ದುಂಡವ್ರ.
ಬಾರವ್ವ ರತ್ನಕ್ಕ, ಬಾ ಒಳಗೆ ಬಾ.
ಹಾಂ, ಬಂದೆ. ಆಗಲೇ ಬಂದಿದ್ದೆ ರೀ ನಾನು.
ಹೌದ್ರಾ?
ಹಾಂ, ಕದ ಹಾಕಿತ್ತ, ಅದಕ್ಕೆ ಹೊಳ್ಳಿ ಹೋದೆ. ಮತ್ತು ಮುಂಜಾನೆ ಹುಡುಗಿ ಕರ್ಕೊಂಡು ಎಲ್ಲೇ ಆಟೋ ತೊಗೊಂಡು ಹೋಗಿದ್ರಲ್ಲ.
ಹೌದೌದು, ಬರ್ರಿ ಇತ್ಲ ಬರ್ರಿ, ಕುಂಡ್ರಿ ಬರ್ರಿ ಕುಂಡ್ರಿ.
ಹಾಂ. ಯವ್ವ, ಈಗ ಬರೋ ಮುಂದೆ ನೋಡಿದೆ ನಾನು, ಒಬ್ಬಾಕೆ ಬಂದು. ಅದಕ್ಕೆ ನಂದು ಜೀವ ತಡಿಲಿಲ್ಲ. ಹಂಗಾರೆ ಮಾತಾಡ್ಸೇ ಬಂದ್ರ ತಡಿ ಅಂತೇಳಿ ಬಂದೆ ಮನೆಗೆ. ಯಾಕೆ ಮುಖ ಸಣ್ಣದು ಮಾಡಿಯಲ್ಲ?
ಚಲೋ ಆತು ಬಿಡವ್ವ ರತ್ನಕ್ಕ ಬಂದಿದ್ದು. ಮತ್ತು ನಿನ್ನ ಮುಂದೆ ಹೇಳ್ಕೊಳ್ಳೋದು, ಮತ್ತೆ ಯಾರ ಮುಂದೆ ಹೇಳ್ಕೊಳ್ಳೋದು?
ಹೌದು.
ಹಾಂ, ಆಜು ಬಾಜುನ ಅಲ್ಲಿ ಮತ್ತು ನೆರೆಹೊರೆನ ಆಗೋದು.
ಹ್ಞೂ ಹ್ಞೂ ಹೌದು.
ನಮಗೊಟ್ಟು ಸಮಾಧಾನ ಆಕೈತಿ ನಿಮ್ಮಂಥವ್ರ ಮುಂದೆ ಹೇಳಿದ್ರೆ.
ಹ್ಞೂ
ಗೌಡ್ಸಿ ಏನಿದ್ಲಲ್ಲ, ನಮ್ಮ ಹುಡುಗಿ ಕೊಟ್ಟಿದ್ದೇವಲ್ಲ ಹುಡುಗನವ್ವ, ಆಕಿ ಮನ್ಯಾಗಿಲ್ಲಂತ, ಎಲ್ಲೇ ಹೋಗ್ಯಾಳಂತ.
ಹ್ಞೂ ಗೌಡ್ರು ದೊಡ್ಡ ಮಂದಿ ದೊಡ್ಡ ಮಂದಿ ಅಂದ್ರೆ ಹಿಂಗೆ ರೀ ಮಾಡೋದು?
ಏನು ಕೇಳ್ತೇವ, ಏನು ಎಲ್ಲಾರ ಹೋಗ್ಯಾಳೋ, ಯಾಂದರ ಕೂಡ ಹೋಗ್ಯಾಳೋ ಏನು, ಏನು ಹೊಡೆದು ಹೋಗೋದು ಗಿಗದಾರೋ ಏನು ಒಂದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ಮಗಳನ್ನ ಅಮೇರಿಕಕ್ಕೆ ಕಳ್ಸೀನಿ ನಾನು. ಮೊದ್ಲು ಅರ್ಜಿ ಹಾಕಿತ್ತ ಹಾಕಿದ್ಲ ಬಂದಿತ್ತದ.
ಹ್ಞೂ ಹ್ಞೂ
ಹಾಗಾಗಿ ಈಕಿದು ಕಲಿದ್ರ ಮುಗಿವಲ್ದು, ಇದೆಲ್ಲ ತರಲಿ ಮುಗುದಿಂದ ನೋಡಿದ್ರಾತಂತ ಹೇಳಿ ಕಳಿಸಿ ಬಂದು ಮುಂಜಾನೆ ಹೋಗಿ.
ಏ ಚಲೋ ಆತು ಬಿಡ್ರಿ. ಏನು ಗೌಡ್ರು ಗೌಡ್ರು ಅಂತೇಳಿ ದೊಡ್ಡ ಮನೆ ದೊಡ್ಡ ಮನೆತನ ಅನ್ನೋದಷ್ಟು.
ಅಂತಲ್ಲೇನೆ ಇರೋದು ಇಂಥ ಹುಳಕ್ಕೆಲ್ಲ.
ಹ್ಞೂ
ಹ್ಞೂ ಆಕಿನೂ ಹುಡುಗನವು ಅಲ್ಲಂತ.
ಹಾಂ, ಮತ್ತೆ ಯಾರು ರೀ?
ಹ್ಞೂ ಅಯ್ಯೋ ಮಲ್ತಾಯಿ ಅಂತ.
ಮಲ್ತಾಯಿ?
ಹ್ಞೂ
ಹಾಂ, ಅದಕ್ಕೆ ಹಂಗೆ ಮಾಡ್ತಿದ್ಲನ ಆಕಿ. ಹ್ಞೂ
ಹಂಗಾಗಿ ಆಜು ಬಾಜು ಎಲ್ಲ ಕೇಳ್ಕೊಂಡು ನಾನು, ಕ್ಯಾರೆಕ್ಟರ್ ಚಲೋ ಇಲ್ಲ ಅಂತ ಆಕ್ಯದ.
ಹ್ಞೂ ಹ್ಞೂ
ಹ್ಞೂ ಒಬ್ಬ ಬೇಕು ಒಂದೊಂದು ಥರ ಹೇಳ್ತಾಳ.
ನೋಡ್ರಿ ಏನು ಮಾಡ್ತಿ.
ಹ್ಞೂ ಏನು ಯಾವಾಗ ಬೇಕು ಅವಾಗ ಕಾರ್ ಹತ್ತಿ ಅಂತ, ಯಾವಾಗ ಬೇಕು ಅವಾಗ, ಒಟ್ಟು ಟೈಮಿಂಗ್ ಇಲ್ಲ ಅದಕ್ಕೆ ಹೋಗೋದಕ್ಕೆ.
ಮದ್ವೆಕ್ಕಿಂತ ಮೊದ್ಲೇ ಗೊತ್ತಾತ, ಚಲೋ ಆತ ಯವ್ವ ಪಾಪ.
ಹ್ಞೂ ಯವ್ವ, ನಾನು ಅದ ಅಂತೇನೆ.
ಹಾಂ, ಲಗ್ನ ಆದ್ಮೇಲೆ ಹುಡುಗಿ ಭಾಳ ಇದಾಕೈತಿ ಬಿಡು. ಹ್ಞೂ
ಆದ್ರೆ ಹುಡುಗ ಮಾತ್ರ ಚಲೋ ಅದಾನಂತ ಖರೆ, ನೋಡ್ಬೇಕು.
ಹ್ಞೂ ಹ್ಞೂ
ಇನ್ನೂ ಏನು ನಾವೇನು ಮುರುಗಡೆ ಮಾಡಿಲ್ಲ, ಆದ್ರೆ ಆಕಿದು ಕಲಿಯೋದರ ಮುಗಿಲ್ಲ ಅಂತ ಹೇಳಿ ಕಳಿಸಿ ಬನ್ನಿ ನಾನು ಹೋಗಿ.
ಹೌದು. ಹ್ಞೂ ಹೌದು ಹೌದು ಹೌದು, ಚಲೋ ಆತು ಬಿಡು.
ಹ್ಞೂ ಮತ್ತು ಇದ್ರಾಗ ಎಲ್ಲಿ ಸಿಗ್ಸೋದು ಆಕಿನ? ಹ್ಞೂ ಹಂಗಾಗಿ ಕಳಿಸಿ ಬನ್ನಿ ಮುಂಜಾನೆ ಹೋಗಿ.
ಹ್ಞೂ ಹ್ಞೂ
ಹ್ಞೂ ಯವ್ವ, ಏನು ಕೇಳ್ತಿ ಆಕಿ ಸುದ್ದಿನ? ಬಾಜು ಮನೆ ಆಕಿ ಒಬ್ಬಾಕಿ ಎಲ್ಲ ಕತಿ ಮಾಡಿ ಹೇಳ ನನಗೆ.
ಹ್ಞೂ
ಸರ್ವತ್ ಅನ್ನಂಗಿಲ್ಲ ಅಂತ, ಏನಲ್ಲ ಅಂತ, ಯಾ ಇವ್ರು ಗೊತ್ತಿಲ್ಲ ಅನ್ನಂಗಿಲ್ಲ ಅಂತ ನನಗೆ. M L A, M P, minister ಎಲ್ಲರೂ ಗೊತ್ತಂತ. ಹ್ಞೂ
ಹ್ಞೂ.
ಹ್ಞೂ
ಯಾವಾಗ ಬೇಕಾವಾಗ ಹಂಗೆ ಕಾರ್ ಹತ್ತೋಕೆ ಅಂದ ಹೋಗೋಕೆ ಅಂತ. ಏನು ಇದೊಂದು ಹುಚ್ಚ, ಅದೊಂದು ಮುದುಕ, ಆಕೆದ ಆಟ ಚೆಲ್ಲಾಟ ನಡೆದು ಬಿಟ್ಟತ್ ಹಂಗೆ.
ಹ್ಞೂ
ಹ್ಞೂ ಒಟ್ಟ ಯಾರು ಆಕೆ ಕಣ್ಣಿಗೆ ಚಂದ ಕಾಣುವಂಗಿಲ್ಲ ಅಂತ ನೋಡು.
ಹ್ಞೂ
ಎತ್ಕೊಂಡು ಹೋಗೇ ಬಿಡಕಂತ ತಂದ ಒಂದ ನೋಡ್ಕೊತಾ ಅಂತ ಬರೇ.
ನೋಡು.
ಹ್ಞೂ ಹಾಗಾಗಿ ಹಿಂಗಾಗೈತಿ ಈಗ ಅದು.
ಹ್ಞೂ
ಯಾವಾರ ಹೊಡೆದು ಒಗದಿರ್ಬೇಕು ಆಕಿನ.
ಹಿಂಗಿದ್ಲ ಆಕಿ?
ಹ್ಞೂ ಯವ್ವ ಹೇಳಕ್ಕೆ ನನಗೆ ಇನ್ನೂ ಹೇಳಕ್ಕೆ ಅಸಹ್ಯ ಆಗಾಕುಂತತಿ.
ಯವ್ವ. ಹಾಂ ಹಾಂ
ಆ ನಮೂನಿ ಹೇಳ ಹಂಗದಾಳಂತ ಆಕಿ.
ನೋಡಿ, ಯಾವ ಹೊತ್ನ್ಯಾಗ ಯಾವ ಹಾವು ಇರ್ತತೆ ಗೊತ್ತಾಗಂಗಿಲ್ಲ ಬಿಡವ್ವ ಈಗ.
ಯವ್ವ ಗೊತ್ತಾಗಂಗಿಲ್ಲ ಯವ್ವ, ಒಳಗೆ ಹೊಕ್ಕ ನೋಡ.
ಹ್ಞೂ
ಅದಕ್ಕೆ ನನ್ನ ಮಗಳು ಕಳ್ಸಿ ಬಂದ್ಬಿಟ್ಟು ನಾನು.
ಚಲೋ ಮಾಡಿದ್ ಬಿಡವ್ವ.
ಹ್ಞೂ
ಹ್ಞೂ ಹೋಗ್ಲಿ ಬಿಡವ್ವ, ಮತ್ತೇನು ಮಾಡೋದು? ನಿನ್ನ ಮಗಳೇನು ಗೊಂಬಿದ್ದಂಗಿದ್ಲು, ಮತ್ತು ವರ ಜಗ್ಗ ಬರ್ತಾವು ನೋಡುವ. ಬೀಗ್ತನ ಮಾಡ್ಬೇಕಂದ್ರೆ ಈಗ ಭಾಳ ವಿಚಾರ ಮಾಡ್ಬೇಕು ಈಗ. ಈಗ ಈಗ ನಿಮ್ದು ನೋಡಿ ಹೆಂಗಾತು, ಮೊದ್ಲ ಗೊತ್ತಾತು, ಚಲೋ ಆತು. ಈಗ ಭಾಳ ವಿಚಾರ ಮಾಡ್ಬೇಕು ವಾ. ಮದ್ವೆದು ಮಾಡ್ಬೇಕಂದ್ರೆ ಭಾಳ ವಿಚಾರ ಮಾಡ್ಬೇಕು ನೋಡಿ. ಈಗ ವರ ನೋಡ್ಬೇಕಂದ್ರೆ ಈಗ ಹೆಂಗಿರ್ತಾರ ಅನ್ನೋದು ತಿಳಿಯಂಗೇ ಇಲ್ಲ ಈಗಿನ ಕಾಲದಾಗ.
ಯವ್ವ ಉಳ್ದೆವ್ವ, ದೇವ್ರ ಪರಮಾತ್ಮ ನಮ್ಮ ಮ್ಯಾಲ ಅದಾನು, ಇರಕ ಬೇಕು ಮಗಳು. ಏನು ಮಾಡ್ತಿದ್ದಿ ನೋಡಿ ಈಗ ಹಿಂಗಾಗೈತೆ, ಏನು ಮಾಡೋದು? ಹಾಂ ಎಲ್ಲಿ ಹೋಗ್ಯಾಳ, ಯಾವ ಹೊಡೆದೋಗದ ನಮ್ಮ ಏನಾಗೈತೆ ಅಂತ ಗೊತ್ತಿಲ್ಲ ಈಗ.
ಹ್ಞೂ
ಹಾಂ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಪೊಲೀಸರು ಬರ್ತಾರ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಇನ್ಕ್ವೈರಿ ಮಾಡೋದು ಕಳ್ಸೋದು.
ನೋಡು.
ಹಂಗಾಗಿ ಈಕಿನ ಕಳ್ಸ್ಬಿಟ್ಟು ನಾನು.
ಹ್ಞೂ ಏ ಚಲೋ ಮಾಡಿರಿ ಬಿಡು ಕಳ್ಸಿದ್ದೆ.
ಹ್ಞೂನವ್ವ.
ಹ್ಞೂ
ಯವ್ವ ಬರೇ ನನ್ನ ಪುರಾಣನ ಹೇಳೋದಾತ್ ನಿನಗೆ, ತಡಿ ಒಂದಿಟ್ಟು ಚಾರ ಮಾಡ್ತಾನೆ. ನಾನು ಈಗ ಬಂದಾನಿ
ಏ ಬ್ಯಾಡವಾ, ನೀನು ಪಾಪ ಸುಸ್ತಾಗಿ ಬಂದು ಮಕ ಎಲ್ಲ ಸಣ್ಣದ, ಬ್ಯಾಡ ಬೇಡ.
ಕುಂಡ್ರ ಒಂದಿಟ್ಟ. ನಾನು ಕುಡ್ದಿಲ್ಲ ಇನ್ನ. ಆಕಿನ ಕಳ್ಸಿ ಬರೋ ಮಟ್ಟ ಸಮಾಧಾನ ಇರ್ಲಿಲ್ಲ ಮನ್ಸಿಗೆ.
ಹೌದು, ಮತ್ತು ಹಂಗಾಕೈತಿ ಮನಸ್ಸಿಗೆ ಸಮಾಧಾನ ಇಲ್ಲ ಅಂದ್ರೆ.
ಹ್ಞೂನವ್ವ.
ಬೇಡ ಬೇಡ, ಚಾ ಬೇಡ ಈಗ.
ಎಲ್ಲ ಒಂದು ಕಪ್ ಮಾಡ್ತಾನೆ ತಡಿ.
ಬ್ಯಾಡ ಬೇಡ ಬ್ಯಾಡ
ನೀರನ್ನ ಕುಡಿ, ಕಡಿಕ ನೀರನ್ನ ಕೊಡ್ತಾನೆ ಒಂದಿವ್ಸ. ನಾನು ಈಗ ಬಂದು ಕುಂತಾನಿ. ತೋರ್ ನೀರು
ಬ್ಯಾಡ ಬಿಡವ್ವ, ನೀರು ನೀರು ಕುಡೋದ್ಕಿಂತ ಜಾಸ್ತಿ ಇದು ಮನ್ಸಿಗೆ ಬೇಜಾರಾಗ್ಬಿಡ್ತದೆ ಎಲ್ಲ ಕೇಳಿ. ಬ್ಯಾಡ ಬಿಡು,
ಗರ್ದ ತೋರ, ಮತ್ತೇನು ಮಾಡೋದು ಹಿಡಿ.
ಇರ್ಲಿ ಬಿಡು, ನೀನು ರೆಸ್ಟ್ ತಗೋ, ಪಾಪ ಸುಸ್ತಾಗಿ ಬಂದು ಮಕ ಸಣ್ಣದಾಗೈತಿ. ಬ್ಯಾಡ ಬಿಡು, ನೀರು ಬೇಡ, ಬರ್ತೇನೆ ತಗೋ.
ನಾನು ಮಕ್ಕೊಂಡ ಬಿಡ್ತಾನೆ ಒಂದು ತಾಸು.
ಹ್ಞೂ ಮಲ್ಕೋರಿ, ರೆಸ್ಟ್ ತಗೋ, ಬರ್ತೇನೆ ತಗೋ ನಾನು.
ಬರ್ತೀರ ಹಂಗಾರ?
ಹ್ಞೂ ಬರ್ತೇನೆ ತಗೋರ್ವಾ, ಆತು ನಾನು.
ಬರ್ತೀರ ಹಂಗಾರ?
ಹಾಂ ಬರ್ತೇನೆ ತಗೋ.
ಸ್ಪಾಟ್ ಎಲ್ಲ ಐತ್ರಿ.
ಅಲ್ಲಿ ಫಸ್ಟ್ ಎವಿಡೆನ್ಸ್ ಸ್ಪಾಟ್ ಕಡೆ ಐತ್ರಿ. ಮೇಡಮ್ ಸ್ಪಾಟ್.
ಏಯ್ ಸರಿ ಸರಿ.
ಇದು ನೋಡ್ರಿ ಮೇಡಮ್ ಸ್ಪಾಟ್. ಮೇಡಮ್, ಇದು ಜೆ ಸಿ ಬಿ ಡ್ರೈವರ್ ಏನೋ ಗಿಡ ಹಚ್ಚಕ ಕಡೆ ಹತ್ತಿದ್ರಂತ್ರಿ, ಅವಾಗ ಬಾಡಿ ಸಿಕ್ಕೈತ್ರಿ madam.
J C B driver ಇಲ್ಲ?
ಅದೇ ಏನ್ರಿ ಮೇಡಮ್.
ಕರ್ಸ. ಏನ್ ಮಾಡಕ್ ಬಂದಿದ್ರಪ್ಪ ನೀವು?
ಮೇಡಮ್, ಇದು ತೆಗ್ಲಿ ಗಿಡ ಹಚ್ಚಕಂತ ಅಡ್ಡಕ್ಕಂತ ಬಂದಿದ್ದೀವಿ ಮೇಡಮ್. ಇಲ್ಲಿ ಒಂದೊಂದು ಏನೋ ಚೀಲ ಹತ್ತಿ ಮೇಡಮ್. ಚೀಲ ತೆಗ್ಸೋದನ್ನ ಅದು ಏನಂತ ತೆಗೆದು ನೋಡಿದ್ರೆ ಅದು ಬಾಡಿ ಸಿಕ್ತು.
ನೀವ್ ಯಾವಾಗ ನೋಡಿದ್ರಿ ಇದು?
ಬೆಳಿಗ್ಗೆ ಮೇಡಮ್.
ಬಾಡಿ ಎಲ್ಲಿ ಇಟ್ಟಿರಿ?
ಮೇಡಮ್, ಇಲ್ಲೇ ಐತ್ರಿ.
ಫಾರೆನ್ಸಿಕ್ ದವ್ರಿಗೆ ಕಾಲ್ ಮಾಡಿ ಅದನ್ನ ಲ್ಯಾಬ್ ಟೆಸ್ಟ್ ಕಳಿಸ್ರಿ.
ಹಾಂ ರೀ.
ಬಾಡಿ ಯಾರಾದ್ರೂ ಐಡೆಂಟಿಫೈ ಮಾಡ್ತಾರ ಅಂತ ಹೋಗಿ ಒಂದ್ ಸ್ವಲ್ಪ ವಿಚಾರಿಸ್ಕೊಂಬರ್ರಿ.
ಹಾಂ ರೀ, ಬರ್ರಿ. ಬಾಡಿ ಐಡೆಂಟಿಫೈ ಆಕತ್ತ ನೋಡ್ರಿ.
ಇದೇನಾದ್ರು ಗೊತ್ತಾಗೋದು.
ಬರ್ರಿ ಅಕ್ಕ, ನೋಡಿ ಬರ್ರಿ.
ನೋಡ್ಪ, ಇದು ಏನ್ ಹೆಣ್ಮಕ್ಳದ ಐತಿ ಇದು, ಯಾರನ್ನ ಗೊತ್ತಾತವಲ್ರಿ.
ಹಾಂ.
ಸೀರೆ ಅದು ಎಲ್ಲಾ ಉದ್ದಕ್ಕ ಅದ.
ಹಾಂ.
ಇದೇ ನಮಗೆ ಗೊತ್ತಾಗತ್ ಬಿಡ್ರಿ.
ನೋಡಿ.
ಯಾರಂತ ಗೊತ್ತಾಗೋಲ್ದು ಬಿಡ್ರಿ ಸರ್, ಆದ್ರ ಹೆಣ್ಮಕ್ಳಂತ ಗೊತ್ತಾಕತಿ. ಆಜು ಬಾಜು ಮನಿ ಯಾರ ಗುರ್ತ ಹಿಡಿತಾರ, ನಮಗೇನ್ ಗೊತ್ತಾಗೋಲ್ದು ಬಿಡ್ರಿ ಇದು. ನೋಡ್ರಿ, ನಿಮಗರ ಗುರ್ತಾಕತ್ನ.
ಬರ್ರಿ ಬರ್ರಿ, ಯಾರಾದ್ರೂ ನಡೀತೈತಿ ಬರ್ರಿ.
ಅವ್ವ, ಗೌಡ್ ಶೇನ್ಯಾರ್ರಿ ಅವ್ರು, ಸೀರೆ ಅವ್ರದ ರೀ ಮೇಡಮ್ಮ. ಇದು ಗೌಡ್ ಶೇನ್ಯಾರ್ದ್ರಿ, ಇದು ಸೀರೆ ಅವ್ರದ ಐತ್ರಿ ಇದು.
ಯಾವ ಔಷಧಿ ರೀ?
ನಮ್ಮ ಮನಿ ಬಾಜುಕ ರೀ.
ಹ್ಮ್ ಪಿ ಸಿ, ಇವ್ರ ಕಡೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊ, ಅವ್ರದ್ದೆಲ್ಲ ಇನ್ಫಾರ್ಮೇಶನ್ ತೆಗಿ.
Yes madam.
ಗೌಡ್ಶಾನೆ ಅಂದ್ರೆ ಯಾರು ಇವ್ರು?
ನಮ್ಮ ಮನಿ ಬಾಜುಕರ ಅವ್ರ ಮಗ ಅದಾನ, ಗಂಡ ಅದಾನ ರೀ.
ಹ್ಮ್ ಅವ್ರ ಗಂಡ ಎಲ್ಲದನ್ರಿ?
ಅವ್ರು ಊರಾಗ ಅದಾರ, ಹೊಲ ಐತ್ರಿ ಅವ್ರದ್ದು, ಹೊಲ್ದಾಗ ಇರ್ತಾರ್ರಿ ಅವ್ರು.
ಮತ್ತ ಅವ್ರ ಮಗ?
ಮಗನೂ ಅದಾನ್ರಿ.
ಮದ್ವೆ ಆಗೈತೇನ್ರಿ ಅವಂಗ? ಇಲ್ಲ.
ಮದ್ವಿ ಇಲ್ರಿ.
ಹ್ಮ್ ಇದು ಅವ್ರದ ಅಂತ ಹೇಳ್ತೀರೇನ್ರಿ?
ಅವ್ರದ ರೀ ಇದು.
ಹ್ಮ್ ಹ್ಮ್
ಮಗ ಅದಾನ್ರಿ, ಮಗ ಹುಚ್ಚ ಅದಾನ್ರಿ.
ಹ್ಮ್
ಅವ್ರ ಯಜಮಾನ್ರ ನೋಡಿದ್ರ ಹೊಲ್ದಾಗ ಇರ್ತಾರ್ರಿ ಅವ್ರು.
ಹ್ಮ್
ಗ್ಯಾರಂಟಿ ಅವ್ರದ ರೀ ಇದು.
P C.
Yes madam.
ಅವ್ರ ಮಗ ಯಾರದಾರ ನೋಡ, ಅವ್ನಿಗೆ ಕರ್ಸು, ಐಡೆಂಟಿಫೈ ಮಾಡಕ್ ಕರ್ಸು ಅವ್ನಿಗೆ.
ಹಾಂ ರೀ ಮೇಡಮ್.
ಸರಿ ಆಯ್ತ್, ನೀವ್ ಹೋಗ್ರಿ, ನಾವ್ ಏನಾರ ಬೇಕಂದ್ರೆ ಸ್ಟೇಷನ್ಗೆ ಕರೆಸ್ಕೋತೀವಿ.
ಹ್ಮ್.
ಇಲ್ಲೇ ಐತೆ ಹೋರಿ.
ಮೇಡಮ್ ಅವ್ರ, ಇಲ್ಲಿ ಮರಿಗೌಡ್ರ ಮನಿ ಎಲ್ಲಿ ಐತ್ರಿ?
ಇಲ್ಲೇ ಐತಿ ಬರ್ರಿ, ಇಲ್ಲೇ ಐತಿ ಬರ್ರಿ. ಇದ ಮನಿ ನೋಡ್ರಿ, ಇಲ್ಲೇ ಐತಿ ನೋಡ್ರಿ, ಇದ ಮನಿ.
ಗೌಡ್ರ, ಗೌಡ್ರ,
ಹಾಂ, ಏ ಇಲ್ಲ ಇಲ್ಲ, ಅದು ಅದನ್ನ ಬಿಡ್ನಿ, ಅದನ್ನ ಏನು ಮಾಡ್ಬೇಕು, ಎಲ್ಲ <laughs> ಎಲ್ಲ ಆಗೈತದ. ಹ್ಞೂ
ಗೌಡ್ರ.
ಯಾರು ನೀವು? ಇಲ್ಲಕ್ ಬಂದಿರಿ? ಗೋರ್ಕಾನು ಅಲ್ಲ
ಏ, ಯಾ ಗೋರ್ಕಾನು? ಪೊಲೀಸ್ ಅದನ್ನ. ಮರಿಗೌಡ ಅಂದ್ರ ನೀನ?
ಹೇರಿ, ನಾನರಿ ಹೊರಗಡೆ ಎದಕ್ ಬೇಕು ಅಂತೀರಿ ನಾನು? ಎದಕ್ರಿ? ನಾ ಯಾಕೆ ಬರ್ಬೇಕ್ರಿ? ಎದಕ್ ಬಂದ್ರಿ ನೀವು?
ಅಲ್ಲೇ ಒಂದ್ ಬಾಡಿ ಸಿಕ್ಕತಿ, ಅದ್ ಗೌಡ್ ಸೈನಾರ್ದನ ಅಂತ ಅನ್ನತ್ತಾರ, ನೋಡ್ಬಾಟ ಅದನ್ನ. ನಿಮ್ಮ ವಾರನ ಗೌಡ್ ಸೈನಾರ್ ಅಂದ್ರ?
ಬಾಡಿಗೆ ಹಂಗಂದ್ರೇನ್ರಿ?
ಹ್ಮ್. ಬ- ಅಲ್ಲೊಂದು ಬಾಡಿ ಸಿಕ್ಕತಿ, ಅದ ಗೌಡ್ ಸೈನಾರ್ದನ ಅಂತಾರ. ಗೌಡ್ ಸೈನಾರ್ ನಿಮ್ಮ ವಾರನ?
ಹ್ಞೂ ರೀ.
ಅಲ್ಲೋ, ಎಷ್ಟ್ ಮನಿ ಅದಾವ ನಿಮ್ಮ? ಅಲ್ಲಿ ಒಂದ್ ಹುಡುಕಿನಿ, ಅಲ್ಲಿ ಇಲ್ಲ ಅಂದ್ರೆ ಮತ್ ಇಲ್ಲಿ ಹುಡುಕುದ್ರಾಗ ಭಾರಿ ಕಷ್ಟ ಐತಿ ನನಗ. ಅಲ್ಲಿ ಮೇಡಮ್ ಅಂದ್ರೆ ನಿಂದ್ರಾಕ್ ಬಿಡವಲ್ರ ನಮ್ಮನ್ನ. ಬಾ ಇಲ್ಲಿ ಪಟ್ನ, ಮೇಡಮ್ ಅವ್ರ ಕರೆಯತ್ತಾರ.
ನಾವು ಬರ್ತೇವೆ ನೋಡ್ರಿ, ನಾ ಎಲ್ಲ
ಏ ಬಾರೋ ಮಾರ, ಮೇಡಮ್ ಅವ್ರ ನಿಂದ್ರಾಕ್ ಬಿಡವಲ್ರ ನಮ್ಮನ್ನ ಅಲ್ಲಿ.
ಹ್ಞೂ ಬರ್ತಾವ ನೋಡ್ರಿ, ನೀವು ಮುಂದೆ ಮುಂದೆ ಹೋಗ್ರಿ, ನಾ ಹಿಂದಿಂದ ಹಿಂಗೆ ಹಿಂಗೆ ಓದ್ಕೊಂತ ಟಕ್ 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 ಅಂತ ಬರ್ತಾನೆ.
ಏ ಏ ಬಾರೋ ಮಾರ, ಮೇಡಮ್ ಅವ್ರ ನಿಂದ್ರಾಕ್ ಬಿಡವಲ್ರ ನಮ್ಮನ್ನ.
ನಾ ಬರ್ಬೇಕನ್ರಿ ಈಗ?
ಹ್ಮ್, ಮತ್ತೆ?
ನಾ ಬರ್ತೀನಿ ನೋಡ್ರಿ ನೀವು.
ಏ ಬಾರಪ್ಪ, ಹೇಳ್ತಿರ್ತೈತಿ ನಿನಗೆ.
ಕಡಿಪ್ಪ, ನೀವು ಕದ ಹಾಕ್ಬೇಕಲ್ಲ, ಮತ್ತೆ ಕಳ್ರು ಬಂದು ನಮ್ಮ ಮನ್ಯಾಗ ಸಾಮಾನೆಲ್ಲ ತೊಗೊಂಡು ಹೋದ್ರ.
ನಾ ಹಾಕ್ತಂತು, ನಾ ಹಾಕ್ತಂತು.
ಏ ಬ್ಯಾಡ್ಸುರಿಪ್ಪ ನೀವು, ನಾ ಎಲ್ಲ ಹಾಕ್ತೇವೆ, ನಾ ಎಲ್ಲ ಹಾಕ್ತೀನಿ ಬಿಡ್ರಿಪ್ಪ ನೀವು. ಮತ್ತೆ ಕಳ್ರು ಬಂದು ಯಾರು ಸಾಮಾನು ತೊಗೊಂಡು ಹೋದ್ರ ನಮ್ಮ ಮನ್ಯಾಗ?
ಏಪ್ಪ ಹಾಕು.
ನೀವು ಹೋಗ್ರಿ ನೀವು, ಅದು ನಂಬರ್ಲಿಂದ ಇತ್ತು.
ಯಾರು?
ಮತ್ತು ನೀವು ಎಲ್ಲ ಕಳುವು ಮಾಡ್ಕೊಂಡು ಹೋದ್ರಂದ್ರ ನೀವು ಹೇಳಕ್ ಬರಲ್ಲ ಕಾಕಿ ಮಂದಿ.
ಹಾಕ್ಪ, ಹಾಕ್ ಹಾಕ್ ಪಟ್ನ ಹಾಕ್. ಏ ಹಾಕು.
ನೀವು ನೋಡಿ ಬಂದು ನೋಡ್ರಿ, ನೀವು ಕಳುವು ಮಾಡ್ಕೊಂಡು ಹೋದ್ರ ನಮ್ಮ ಮನೆ ಮತ್ತೆ ಯಾರಿಗೆ ಹೇಳ್ಕೊಳವು?
ಏ ನಾ ನಾವ ಕಲರ್ ನಡ್ಯಾರ, ನಮ್ನ ಕಲರ್ ಮಾಡತ್ತಿಲ್ಲ ನೀ. ಒಳ್ಳೆ ಒಂದೇ ಬರ್ತೀವಿ.
ಏನು ಕೊಡೋರು ನೀವು?
ಏ ಬಾರಣ್ಣ.
ನೀವು ಬಿಡ್ರಿಪ್ಪ, ನೀವು ಕಳುವು ಮಾಡಕ್ ಹೇಳಕ್ ಬರಲ್ಲ. ನೀವು ನೀವೆಲ್ಲ ಕಳುವು ಮಾಡೋರು
ಅಲ್ಲೋ, ಕಳ್ಳರ್ನ ನಾವ್ ಹಿಡಿತೇವೆ, ನಾವ ಕಳ್ಳರಲ್ಲ.
ನೀವು.
ಬಾರಪ್ಪ, ಟೈಮ್ ಆಗತ್ ಬಾ. ಅಲ್ಲಿ ಮೇಡಮ್ ಅವ್ರು ನಮ್ಮನ್ನ ಬೈತಾರ ಆಮೇಲೆ.
ನೀವು ಕಡೆ ಹೊಳ್ರಿ, ನಾ ಚಾವಿ ಹಾಕ್ಬೇಕದ.
ಏ ಏನ್ ಬರ್ತೀವಿ ಎಲ್ಲಿ ಹೋಗಿ ನೀ?
ಚಾವಿ ಹಾಕ್ಬೇಕು ಬರ್ರಿ ನೀವು.
ಏ ಹಾಕ್ಯಾರ ಹಾಕು.
ಏ ಬಿಡ್ರಪ್ಪ ನೀವು, ನಾವು ಬಿಡ್ರಿ ನೀವು.
ಏ ಬಾರು. ಏ ಬಂದಾರ ಬಾರಪ್ಪ.
ನೀವು ನಡ್ರಿ ಮುಂದೆ ಬರ್ತಾವ ನಾವು. ನಮ್ಗೆ ಯಾಕೆ ಜಗ್ತೀರಿ ನೀವು? ನೀವು ಕೊಳು ಮಾಡವ್ ನೀವು.
ಏ ಬಾ ಬಾರು.
ನೀವು ಹೋಗ್ರಿಪ್ಪ ನೀವು. ಏ ನೋಡ ಮಾಡ್ತಾನ. ಏ ಬಿಡಿ ನೀವು.
ಏ ಬಾರು.
ಏ
ಏ ಬಾರಪ್ಪ, ಬಡ ಬಡ ಬಾ.
ಹಾ ಎಲ್ಲಿಗೆ?
ಏ ಬಾರೋ.
ಏ ನನ್ನ ಎಲ್ಲಿ ಬೇಕತ್ತೀರಿ ಅಮ್ಮ ನೀವು?
ಏ
ಬರ್ಲ ಹೋಗ್ರಿ, ನಾನು ಅಲ್ಲಿಂದ ಹೇಳ್ಕೊಂಡ್ ಬಂದಿರಲ್ಲ.
ಏ ಬರ್ರಿ. ಏ ಬಾರೋ.
ಅದಕ್ಕೆ
ಏ ಬಾರೋ.
ಎಲ್ಲಿ ಬೇಕತ್ತೀರಿಪ್ಪ ನಾನು ನೀವು?
ಅಲ್ಲೇ ಒಂದ್ ಬಾಡಿ ಬಿದ್ದತ್ತಿ, ಅದ ನಿಮ್ಮ ಅವ್ವಾರ್ದ ಅನ್ನತ್ತಾರ, ಅದ್ರ ಸಂಬಂಧ ನೋಡ ನೋಡ್ಬಾ ಅದನ್ನ.
ಬಾಡಿ ಅಂದ್ರ ಹೆಣ?
ಹ್ಮ್ ಸರಿ ಹೆಣ. ಹ್ಮ್ ಹ್ಮ್ ನಿಮ್ಮ ಅವ್ವಾರ್ದ.
ಹೆಣ ಯಾರ್ದು? ನಮ್ಮ ಅವ್ವಲ್ಲ.
ಏ ಬಾರಪ್ಪ,
ನಮ್ಮ ಅವ್ವ ಎಲ್ಲಿದ್ದಾಳೆ?
ಅಲ್ಲಿ ಯಾರು ಬಾ.
ನಿಮ್ಮ ಎಲ್ಲಿ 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 ಬಾರ್ರಿ ಬರ್ರಿ. ಎಲ್ಲಿತ್ರಿ ಸಾಹೇಬ್ರ? ಏ ದುಗಿಸ್ತೀರಿ ಅಲ್ರಿ? ಎಲ್ಲಿತ್ರಿ ನಮ್ಮ ಅವ್ವ? ಎಲ್ಲಿದ್ದಾಳೆ?
ಅಲ್ಲಿ ಯಾರು ಬಾ.
ಎಲ್ಲಿ ಎಲ್ಲಿದ್ದಾಳ್ರಿ ನಮ್ಮವ್ವ?
ಬಾರೋ.
ಎಲ್ಲಿ ಎಲ್ಲಿ ನಮ್ಮವ್ವ?
ಹಗರ ಹಗರ.
ಎಲ್ಲಿದ್ದಾಳೆ?
ಏ ಇಲ್ಲ ಐತ್ ಬಾರಪ್ಪ.
ಇಲ್ಲ
ಏ ಹೇಳು.
ಎಲ್ಲಿದ್ದಾಳ ನಮ್ಮವ್ವ?
ತಡಿ ಅಟ್ಟ, ಸಮಾಧಾನ ಮಾಡ.
ಎಲ್ಲಿದ್ದಾಳೆ?
ತಡಿ ಅಟ್ಟ, ತೋರ್ಸು ಮಟಾರ ತಡಿ ಅಟ್ಟ.
ಎಲ್ಲಿದ್ದಾಳೆ?
ಅಯ್ಯ ತೋರ್ಸನ್ ತಡಿ, ಹಂಗ್ಯಾಕ್ ಮಾಡತ್ತಿ?
ಈ ತೋರ್ರಪ್ಪ ನಮ್ಮವ್ವ. ನೀವು ಬೇಕ್ರಿ ನಮ್ಗ ಕೊಡ್ತೀರಿ ನೀವು.
ಒಳ್ಳೆ ಒಂದೇ. ಏ
ನೀವ ಕರ್ಕೊಂಡ್ ಬಂದ್ರ ಮನ್ಯಾಗ ಕುಂತಿದ್ದ ನಮ್ಮ ಅಮ್ಮ ಉಣ್ಕೊಂತ ಬರ್ರಿ.
ನೋಡುವ.
ಮತ್ ನಮ್ಮ ಅವ್ವನ್ ತೋರಿಸ್ತಂದ್ರ ಕರ್ಕೊಂಡ್ ಬಂದ್ ನನಗ ಹೊಡ್ಯಾಕ್ ಬಂದಾರ ನೋಡ್ರಿ ಇವ್ರನ್ನ.
ಏ
ನೋಡ್ರಿ ಅವ್ರ ಹಂಗ ಹೊಡ್ಯಾಕ್ ಬರ್ತಾರ ಇವ್ರ.
P C, ಅವ್ ಮೊದ್ಲ ಹುಚ್ಚಿದ್ದಂಗ ಅದಾನ, ಹೋಗ್ ಸುಮ್ಮ ತೋರ್ಸ್.
ನಾವ್ ಹುಚ್ಚಲ್ರಿ, ನಾವ್ ಬಾಳ್ ಶಾಣ ಅದನ್ರಿ.
ನೀ ಬಾಳ್ ಹಾ ಶಾಣೆ ಅದಿ ಅಂತ ಅಲ್ಲಿ ಹೋಗ್ ಬಾಡಿ ನೋಡ್.
ನಮ್ಮವ್ವ ಹೇಳಾಡ್ರಿ ನನಗ್. ಇದ್ರಾಗ ಐತ್ರಿ.
ಅದ್ರಾಗ ಐತ್, ಹೋಗ್ ನೋಡು.
ಆ ಅವ್ವ ನಮ್ಮವ್ವನ ಚೀರಿರ ನಮ್ಮವ್ವ ಯಾಕ ಅವ್ವ ನಮ್ಮವ್ವ ನಮ್ಮವ್ವನ ಯಾರ್ ಕೊಂದಾರೆ?
ಏ
ಏ ಸಮಾಧಾನ ಮಾಡ್ಕೊ.
ಅವ್ವ ನಮ್ಮವ್ವನ ಬೆಳೆ ನಮ್ಮವ್ವ
ಪಿಸಿ, ಕರ್ಕೊಂಡ್ ಹೋಗ ಆ ಕಡೆ.
ಏ ಬಾರು.
ನಮ್ಮವ್ವ
ಏ ಬಾರೋ.
ನಮ್ಮವ್ವ.
ನಮ್ಮವ್ವ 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 ಬಿಡ್ರಿ ನಮ್ಮವ್ವ ಮಾಡ್ಬೇಕ.
ಬಾ ಬಾ. ಇಲ್ಲೇ ಭಾಳ ಮಂದಿ ಅದಾರ ಇವ್ರನ್ನ ಅಂತ ಎನ್ಕ್ವೈರಿ ಮಾಡಿ ಹೋಗ್ಬಿಡೋಣ ಬರ್ರಿಪ್ಪ, ಚಲೋ ಒಂದೈತಿ. ಗೌಡ್ರಿ ಹೆಂಗ್ರಿ?
ಏ ಗೌಡ್ರು ಚಲೋ ರೀ, ದೊಡ್ಡ ಮನಿತನದವ ಗೌಡ್ರು ಇಲ್ಲಿ. ಗೌಡ್ರೇನ್ರಿ ದೇವ್ರಂತ ಮನುಷ್ಯರು, ಬೆಸ್ಟ್ ಮನುಷ್ಯರು ದೊಡ್ಡ ಗೌಡ್ರು.
ಗೌಡ್ ಸೈನಾರ್ ಬಗ್ಗೆ ನಿಮ್ಗೆ ಏನಾರು ಗೊತ್ತೈತೇನ್ರಿ?
ಏನಪ್ಪ, ಗೌಡ್ರು ಬೆಸ್ಟ್ ಮನುಷ್ಯರ. ಆ ಗೌಡ ಶಾನಿ ಬಗ್ಗೆ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ. ಭಾಳ ಹೊಲಸು ಹೆಣ್ಮಕ್ಳು. ಅದನ್ನ ನೋಡಿ ಯಾರ ಮಾಡಿ ಹೋಗ್ಯಾರಪ್ಪ ಮಾಡ್ರ.
ಸಣ್ಣ ಕಡದ ಚೀಲ ತುಂಬ್ಯಾರ್ರಿ. ಆ ನಮ್ ಆ ನಮೂನಿ ಮಾಡ್ಬೇಕಂದ್ರೆ ಎಷ್ಟು ಸಿಟ್ಟು ಇರಬಾರ್ದು ರೀ ಅದು.